ನಿಮಗಾಗಿ ಬದುಕಲು ಕಲಿಯಿರಿ. ಕೆಲವರು ನಿಮ್ಮನ್ನು ಇಷ್ಟಪಡುತ್ತಾರೆ, ಇನ್ನು ಕೆಲವರು ನಿಮ್ಮನ್ನು ದ್ವೇಷಿಸುತ್ತಾರೆ. ಚಿಂತಿಸಬೇಡಿ, ಇದು ನಿಮ್ಮ ಜೀವನ. ಧರ್ಮದ ದಾರಿ ತುಂಬ ಕಠಿಣ, ಆದರೆ ಅದು ಸೇರುವ ಮಾರ್ಗ ಮಾತ್ರ ಸ್ವರ್ಗ. ಅಧರ್ಮದ ದಾರಿ ತುಂಬ ಸುಲಭ, ಆದರೆ ಅದು ಸೇರುವ ಮಾರ್ಗ ಮಾತ್ರ ನರಕ. ನಿಮ್ಮ ಜೀವನವೆಂಬುದು ಇನ್ನೊಬ್ಬರನ್ನ ಮೆಚ್ಚಿಸಲು ಆಡುವ ನಾಟಕವಾಗಿರಬಾರದು, ಅದೊಂದು ಬದುಕುವ ರೀತಿಯಾಗಿರಬೇಕು. ವೈರಿಯನ್ನು ಕೊಲ್ಲಬೇಕಾದರೆ ಅವನ ತಲೆಯನ್ನು ತೆಗೆಯಬೇಕಾದ ಅಗತ್ಯವಿಲ್ಲ, ನಮ್ಮ ತಲೆಯಿಂದ ಅವನನ್ನು ತೆಗೆದರೆ ಸಾಕು. ಜೀವನದಲ್ಲಿ ಶಾಂತವಾಗಿರಲು ಎರಡು ಉಪಾಯ. ಮರೆಯಲಾಗದಂತಹ ವ್ಯಕ್ತಿಗಳನ್ನು ಕ್ಷಮಿಸಿಬಿಡಿ, ಕ್ಷಮಿಸಲಾಗದಂತಹ ವ್ಯಕ್ತಿಗಳನ್ನು ಮರೆತು ಬಿಡಿ. ಎಲ್ಲವೂ ಕೂಡ ಈ ಜಗತ್ತಿನಲ್ಲಿ ತಾತ್ಕಾಲಿಕ, ಆದರೆ ನಂಬಿಕೆ ಒಂದೇ ಈ ಪ್ರಪಂಚದಲ್ಲಿ ಶಾಶ್ವತ. ಅದಕ್ಕಾಗಿ ನಂಬಿಕೆಯನ್ನು ಮಾತ್ರ ಎಂದೂ ಸಹ ಕಳೆದುಕೊಳ್ಳಬಾರದು. ದೇವರು ತಡ ಮಾಡಿದರೂ ನ್ಯಾಯ ಮಾಡುತ್ತಾನೆ, ಆದರೆ ಅನ್ಯಾಯ ಮಾಡುವುದಿಲ್ಲ. ತಡ ಆಗುವುದರ ಹಿಂದೆ ಅದ್ಭುತಗಳು ನಡೆಯುತ್ತವೆ, ಕಾದು ನೋಡಬೇಕಷ್ಟೆ. ಜೀವನದಲ್ಲಿ ನಾಲ್ಕು ಜನರ ಕಷ್ಟಕ್ಕೆ ನೀನಾಗಬೇಕೇ ಹೊರತು ಆ ಕಷ್ಟವೇ ನೀನಾಗಬಾರದು. ನಮ್ಮ ಬದುಕಿನಲ್ಲಿ ಇಂತಹ ಇಬ್ಬರು ಸ್ನೇಹಿತರು ಇರಬೇಕು. ರಣರಂಗಕ್ಕೆ ಇಳಿಯದೆ ಗೆಲುವು ತಂದ ಕೃಷ್ಣ, ಸೋಲು ನಿಶ್ಚಿತವಾದರೂ ಕೈ ಬಿಡದ ಕರ್ಣ. ಕಾಯಲು ನಾನಿರುವಾಗ ಕೆಲಸ ಇಲ್ಲದವರ ಮಾತಿಗೆ ಕೊರಗುವುದೇಕೆ? ಯಾರನ್ನೂ ನಂಬಿ ಬಂದಿಲ್ಲ ಎಂದ ಮೇಲೆ ಎಲ್ಲರೂ ನಮ್ಮೊಂದಿಗೆ ಇರುತ್ತಾರೆ ಅನ್ನುವ ಮೋಹ ಏಕೆ?